ಬಾರೋ ಮಗನೇ ನೋಡ್ತೀನಿ ಅಂತ ಹೇಳುವಂಥ ಪದಗಳನ್ನು ಉಪಯೋಗಿಸ್ತಾ ಇದ್ರು. ಅವ್ರ ಹಣೆನಲ್ಲಿ ರಕ್ತ ಬರ್ತಾ ಇತ್ತು. ಪೊಲೀಸರು ಟೆರರಿಸ್ಟ್ಗಳಿಗೆ ಬಿರಿಯಾನಿ ಕೊಟ್ಟಿದ್ದು ನೋಡಿದ್ದೀವಿ. ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟಿಗೆ ಈ ರಾಜ್ಯದ ಪ್ರತಿಷ್ಠಿತ ಮಂತ್ರಿಯೊಬ್ಬರು ಹೇಳ್ತಾರೆ, ಅವರೆಲ್ಲ ನಮ್ಮ ಅಣ್ತಮ್ಮಂದ್ರು ಅಂತ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಂದ್ರೆ ಇವರಿಗೆ ಫೊರೆನ್ಸಿಕ್ ಲ್ಯಾಬಿನ ಟೆಸ್ಟ್ ಆಗಬೇಕು. ಈ ತರದ ಪದಗಳನ್ನ ರವಿ ಉಪಯೋಗಿಸಕ್ ಸಾಧ್ಯವೇ ಇಲ್ಲ. ನಾನೊಬ್ಬ ಹತ್ತಿರದ ರವಿಯ ಸ್ನೇಹಿತನಾಗಿ ಹೇಳ್ತೇನೆ, ರವಿ ಈ ತರದ ಪದ ಉಪಯೋಗಿಸಲ್ಲ ಅಂತ. ಇಲ್ಲೊಂದು ಪ್ರಜಾಪ್ರಭುತ್ವದ ಸರ್ಕಾರ ಇದೆಯಾ? ಈಗ ನಡೀತಾ ಇರುವಂತಹದ್ದು ಒಂದು ಪ್ರಜಾಪ್ರಭುತ್ವದ ಸರ್ಕಾರನ ಇಲ್ಲ ಸರ್ವಾಧಿಕಾರಿ ಧೋರಣೆಯ ಪಾಕಿಸ್ತಾನದ, ಸಿರಿಯಾದ, ಇಲ್ಲ ಉತ್ತರ ಕೊರಿಯಾನೋ ದಕ್ಷಿಣ ಕೊರಿಯಾನೋ ಒಂದು ಉಂಟಲ್ಲ, ಆ ಥರದ ಸರ್ಕಾರನ ಅಂತೇಳಿ ಯೋಚಿಸಬೇಕಾದಂಥ ಕಾಲ ಇದು. ನಾನು CT Ravi ಅವ್ರನ್ನ 1989ನೇ ಇಸ್ವಿಯಿಂದ ನೋಡಿದ್ದೇನೆ. ರವಿಯವರು ಯಾವುದೇ ಕಾರಣದಿಂದನೂ ಈ ಥರದ ಪದಗಳನ್ನು ಉಪಯೋಗಿಸ್ತಾರೆ ಅಂತ ಹೇಳೋದು ಕನಸಿನಲ್ಲೂ ಯೋಚಿಸಲಿಕ್ಕೆ ಸಾಧ್ಯ ಇಲ್ಲದ ವಿಷಯ. ನಾನು ಕರ್ನಾಟಕ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ವರ್ಷ ಸರ್ಕಾರದ ವಿಪ್ಪಾಗಿ ಕೆಲಸ ಮಾಡಿದ್ದೀನಿ. ಕರ್ನಾಟಕ ವಿಧಾನಸಭೆಯಲ್ಲಿ ಅಧಿವೇಶನ ಮುಗಿದ ಮೇಲೂ ಕ್ಯಾಮ್ರಾಗಳು ಆನ್ ಇರ್ತದೆ. ಅಲ್ಲಿ CC camera ಅಲ್ಲ, ಲೈವ್ ಕ್ಯಾಮ್ರಾಗಳು ಆನ್ ಇರ್ತದೆ. ಆ ಥರ ರವಿಯವರು ಏನಾದರೂ ಮಾತಾಡಿದರೆ ಅದರ ದಾಖಲೆಗಳನ್ನು ಕರ್ನಾಟಕ ಸರ್ಕಾರ ಕೊಡಬೇಕು. ನಮ್ಮ ಸರ್ಕಾರಕ್ಕೆ ಪಾಕಿಸ್ತಾನ್ ಜಿಂದಾಬಾದ್ ಅಂಥೇಳಿ ವಿಧಾನಸೌಧದೊಳಗಡೆ ಏಳೇಳು ಸರಿ ಕೂಗಿದ್ರು ಅದು ಪಾಕಿಸ್ತಾನ ಅಂತ ಕೂಗ್ದಂಗಿಲ್ಲ. ಟೆಸ್ಟ್ ಮಾಡಿಸಿ ನೋಡ್ತೀವಿ, ಟೆಸ್ಟ್ ಮಾಡಿಸಿ ನೋಡಿದ ಮೇಲೆ ಫೊರೆನ್ಸಿಕ್ ಲ್ಯಾಬಿಂದ ಬಂದ ಮೇಲೆ ತೀರ್ಮಾನಿಸ್ತೀವಿ ಅನ್ನುವ ಸರ್ಕಾರ ಯಾವುದೇ ಪದದ ದಾಖಲೆ ಇಲ್ಲದೆ, ಸಭಾಧ್ಯಕ್ಷರು ಹೇಳ್ತಾರೆ ನನಗೆ ಯಾವುದೋ ಆ ಥರದ ಪದಗಳು ದಾಖಲೆಯಲ್ಲಿ ಬಂದಿಲ್ಲ ಅಂತ. ನಿಮ್ಮದೇ ಮೀಡಿಯಾಗಳು ಇಷ್ಟು ಮೀಡಿಯಾ ಇದೆ, ಇಷ್ಟು ಮೀಡಿಯಾದವ್ರನ್ನ ಕೇಳಿದ್ರು ಹೇಳ್ತೀರಿ ಆ ಥರದ ಯಾವುದೇ ದಾಖಲೆಗಳು ಇಲ್ಲ ಅಂತ. ಯಾವುದೇ ದಾಖಲೆಗಳಿಲ್ಲದೆ ರವಿಯವರು ಸರ್ಕಾರದ ವಿರುದ್ಧ ಆಕ್ರೋಶಭರಿತರಾಗಿ ಮಾತಾಡ್ತಾರೆ ಮತ್ತು ಅಂಕಿಅಂಶದಲ್ಲಿ ಮಾತಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ CT ರವಿಯವರ ಮೇಲೆ ಈ ಥರದ ಒಂದು ಸುಳ್ಳು ಆರೋಪವನ್ನು ಹೊರಿಸಿ ಒಂದು ಈ ಥರದ ಮಾತಾಡಿದ್ದಾರೆ ಅನ್ನೋ ಒಂದು ಆರೋಪಕ್ಕೆ ಒಂದು ರಾತ್ರಿ ಇಡೀ ಜೀಪಲ್ಲಿ ಇಟ್ಕೊಂಡು ಸ್ಟೇಷನ್ ಟು ಸ್ಟೇಷನ್ ಕರ್ಕೊಂಡು ಹೋಗ್ಬೋದು ಅಂತಂದರೆ ಇಲ್ಲೊಂದು ಪ್ರಜಾಪ್ರಭುತ್ವದ ಸರ್ಕಾರ ಇದೆಯಾ? ನನಗೆ Siddaramaiah ನವರಂಥ ಒಬ್ಬ ಹಿರಿಯ ರಾಜಕಾರಣಿ ಮುಖ್ಯಮಂತ್ರಿಯಾಗಿ ಇಷ್ಟು ಕೆಳಮಟ್ಟಕ್ಕೆ ಈ ಸರ್ಕಾರ ಇಳೀತಾ, ಅದು ನಾವು ಹಿಂದೆ ನೋಡಿದ Siddaramaiah ನವರೇ ಮುಖ್ಯಮಂತ್ರಿ ಇದ್ದಾರಾ ಅಂತ ಹೇಳುವಂಥ ಒಂದು ಅನುಮಾನವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ರವಿಯ ಬಗ್ಗೆ ಅಷ್ಟು ಕೆಟ್ಟ ಪದಗಳನ್ನು ಅವರೊಬ್ಬಳು ಹೆಣ್ಮಗಳು ಉಪಯೋಗಿಸಬಹುದು ಅಂತಾದರೆ ಯಾರನ್ನ ಅರೆಸ್ಟ್ ಮಾಡಬೇಕು? ಅದಕ್ಕೆ ದಾಖಲೆ ಇದೆ. ಅವ್ರು ಹೇಳ್ತಾ ಇರೋ ಪದಗಳಿಗೆ ದಾಖಲೆ ಇದೆ ಅಂತ ಸ್ಪೀಕರ್ ಹೇಳ್ತಾರೆ, ಸಭಾಪತಿ ಹೇಳ್ತಾರೆ. ಆದರೆ ರವಿ ಹೇಳಿದ್ದಾರೆ ಅಂತ ಅವರೇನು ಹುಟ್ಟಿಸ್ಕೊಂಡಿದ್ದಾರೆ, ಆ ಪದಕ್ಕೆ ಯಾವುದೇ ದಾಖಲೆ ಇಲ್ಲ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಂದರೆ ಇವರಿಗೆ ಫೊರೆನ್ಸಿಕ್ ಲ್ಯಾಬಿನ ಟೆಸ್ಟ್ ಆಗಬೇಕು. ರವಿಯ ಮೇಲೆ ಸುಳ್ಳು ಆರೋಪಗಳನ್ನು 4 ಜನ ಮಾಡ್ತಾರೆ. ಯಾರ 4 ಜನ ಅಂದರೆ ಅವ್ರು 4 ಜನ ಕಾಂಗ್ರೆಸ್ಸಿನ ಸದಸ್ಯರು. ಕಾಂಗ್ರೆಸ್ಸಿನ ಸದಸ್ಯರು ರವಿ ಪರ ಮಾತಾಡ್ಲಿಕ್ಕೆ ಸಾಧ್ಯನಾ? ಬೇರೆ ಯಾವುದೇ ಅಧಿಕಾರಿ ಹೇಳಲಿಲ್ಲ, ಮಾರ್ಷಲ್ ಹೇಳಲಿಲ್ಲ, ಸಭಾಪತಿ ಹೇಳಲಿಲ್ಲ, ಉಳಿದವ್ರು ಯಾರೂ ಹೇಳದೇ ಇರೋದ್ರಿಂದ ಇದೊಂದು ಉದ್ದೇಶಪೂರ್ವಕವಾದ ರವಿಯನ್ನು ಮಾನಸಿಕವಾಗಿ ಕುಗ್ಗಿಸ್ತೀವಿ ಅಂತ ಹೇಳುವಂಥ ಮತ್ತು BJPಗೆ ಒಂದು ಮಾನಸಿಕವಾಗಿ ಕುಗ್ಗಿಸುವ ಪ್ರಯತ್ನ ಮಾಡ್ತೀವಿ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಒಟ್ಟಾರೆ BJP, ಕರ್ನಾಟಕದ ಜನ CT ರವಿಯವರ ಬೆಂಬಲಕ್ಕೆ ನಿಲ್ಲುತ್ತೆ ಮತ್ತು ರವಿಯವರು ಮಾಡದೇ ಇರೋ ಆರೋಪಕ್ಕಾಗಿ ಒಂದು ದಿನಗಳ ಕಾಲ ಸಂಪೂರ್ಣವಾದ ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಇದು ಈ ದೇಶ ಯಾವಾಗಲೂ ನಡೆದಿರೋದೇ ಹಿಂಗೆ. ತಪ್ಪು ಮಾಡದೇ ಇರೋ ರಾಮನೇ ವನವಾಸಕ್ಕೆ ಹೋಗಿರೋದು, ತಪ್ಪು ಮಾಡದೇ ಇರೋ ಧರ್ಮರಾಯನೇ ವನವಾಸಕ್ಕೆ ಹೋಗಿರೋದು. ಆದರೆ ಅದರ ನಂತರದ ಘಟನೆಗಳೇನೇನಾಯಿತು ಮತ್ತು ಆ ವನವಾಸಕ್ಕೆ ಕಳಿಸಿದವ್ರು ಏನಾದರು ಅಂತ ಹೇಳುವಂಥದ್ದು ಸ್ಪಷ್ಟತೆ ಇದೆ. ಇಲ್ಲಿಯೂ ಅದೇ ಆಗ್ತದೆ. ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ. ಇವರಿಗೆ ಮನಸ್ಸಿಗೆ ಬಂದಂಗೆ ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಕಲ್ಪನೆಯಲ್ಲಿ ಏನಿದ್ರು ಅದಕ್ಕೆ ಇವತ್ತು ನ್ಯಾಯಾಲಯ ಸರಿಯಾದ ರೀತಿಯ ತೀರ್ಪನ್ನು ಕೊಟ್ಟಿದೆ. ಮತ್ತು ಈ ರೀತಿ ವರ್ತನೆ ಮಾಡಿರುವಂಥ ಪೊಲೀಸ್ ಅಧಿಕಾರಿ ಕೋರ್ಟ್ನಲ್ಲಿ ಉತ್ತರಿಸಬೇಕಾದಂಥ ದಿನ ಹತ್ತಿರದಲ್ಲಿ ಬರ್ತದೆ. ಮತ್ತು ಈ ರೀತಿಯ ವರ್ತನೆಯನ್ನು ನಾವೆಲ್ಲರೂ ಸೇರಿ ಖಂಡಿಸ್ತೇವೆ. ಮತ್ತು ಅನಿವಾರ್ಯ ಕಾರಣಗಳಿಂದ ನನಗೆ ಬೆಳಗ್ಗೆ ಬರಲಿಕ್ಕಾಗಿಲ್ಲ. ನನಗೆ ಸಮಯ ಆದ ತಕ್ಷಣದಲ್ಲಿ ಇಲ್ಲಿಗೆ ಬಂದಿದ್ದೇನೆ. ಮತ್ತು ರವಿಯವರ ಜೊತೆಗೆ ನಾನು ಮಾತ್ರ ಅಲ್ಲ, ನಮ್ಮ ಪಕ್ಷ ಇದೆ, ಕರ್ನಾಟಕದ ಜನ ಇದೆ. ಈ ಥರದ ಸುಳ್ಳು ಆರೋಪಗಳಿಗೆ ಬಗ್ಗುವ ವ್ಯಕ್ತಿಯೂ ರವಿ ಅಲ್ಲ. ನಾನು ಮುಂಚೆನೇ ಹೇಳಿದೆ, 89ರಿಂದ ಅವ್ರನ್ನ ನೋಡಿದ್ದೀನಿ ಅಂತ. ಈ ಥರದ ಪದಗಳನ್ನು ರವಿ ಉಪಯೋಗ್ಸೋಕ್ಕೆ ಸಾಧ್ಯವೇ ಇಲ್ಲ. ನಾನೊಬ್ಬ ಹತ್ತಿರದ ರವಿಯ ಸ್ನೇಹಿತನಾಗಿ ಹೇಳ್ತೇನೆ, ರವಿ ಈ ಥರದ ಪದ ಉಪಯೋಗಿಸಲ್ಲ ಅಂತ. ನಾನು ಈ ರೀತಿ ಆಗಿರುವಂಥದ್ದಕ್ಕೆ ಕರ್ನಾಟಕದಲ್ಲಿ ಈ ಥರದ ಘಟನೆ ನಡೀತಾ ಇದೆ ಅಂದರೆ ಮುಂದೆ ಇನ್ನೂ 3.5 ವರ್ಷಗಳ ಕಾಲ ಇವ್ರ ಹತ್ರ ಹೆಂಗಪ್ಪ ಬದುಕೋದು ಜನ ಅಂತ ಹೇಳುವಂಥ ದಿಕ್ಕಿನಲ್ಲಿ ನಾವು ಯೋಚಿಸಬೇಕಾದ ಕಾಲ ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನೋಡಿ, ಬೆಳಗಾಂ ಹೊಸ ವಿಧಾನಸೌಧ ಇದು ಕಟ್ಟಿರೋ ಸುವರ್ಣಸೌಧ, ಅದಕ್ಕೆ ಬಂದೋಬಸ್ತ್ ಭಾಳ ಪವರ್ಫುಲ್ ಆಗಿದೆ. ಗೇಟಲ್ಲೇ ಒಳಗೆ ಬರ್ಬೇಕು, ಬೇರೆ ಕಡೆಯಿಂದ ಬರಂಗಿಲ್ಲ. ಅದನ್ನು ಮೀರಿ ಒಳಗಡೆ ಬರ್ತಾರೆ ಅಂತ ಹೇಳಂದರೆ ಅಲ್ಲಿಯ ಸಚಿವರು, ಅದಕ್ಕೆ ಸಂಬಂಧಪಟ್ಟಿರೋಂಥ ವಿಧಾನ ಪರಿಷತ್ ಸದಸ್ಯರು ಸರ್ಕಾರದ ಕುಮ್ಮಕ್ಕಿಲ್ದೇನೆ ಒಳಗಡೆ ದಾಟ್ಲಿಕ್ಕೆ ಸಾಧ್ಯವೇ ಇಲ್ಲ. ದಾಟಿ ಬಂದು ಗೇಟ್ ಒದೀತಾರೆ, ಗೇಟ್ ಒದೀತಾ ಏನು ಹೇಳ್ತಾರೆ, ಬಾರೋ ನೋಡ್ಕಂತೀವಿ, ಬಾರೋ ನೋಡ್ಕಂತೀವಿ ಅಂದರೆ ಕರ್ನಾಟಕದ ಇತಿಹಾಸ ಎಂಥ ಸುಂದರವಾದಂಥ ಇತಿಹಾಸ ಇತ್ತು. ರಾಜಕಾರಣ ಎಲೆಕ್ಷನ್ ಮುಗಿದ ಮೇಲೆ ಮುಗಿದಿತ್ತು. ನಾವಿದನ್ನು ತಮಿಳ್ನಾಡಿನಲ್ಲಿ ನೋಡ್ತಾ ಇದ್ವಿ, ಆಂಧ್ರದಲ್ಲಿ ಸ್ವಲ್ಪ ಅಂತ ಅನ್ಕೊಂಡಿದ್ವಿ, ಬಿಹಾರ್ ಗೊತ್ತಿಲ್ಲ ನನಗೆ ಹೇಳ್ತಾರೆ. ತಮಿಳ್ನಾಡು ರಾಜಕಾರಣ ಜಯಲಲಿತನ ಕೂದಲೆಲ್ಲ ಎಳೆದಾಕಿ ಅವ್ರು ನಾನು ಇದನ್ನು ಜಡೆ ಕಟ್ಟಲ್ಲ ಅಂತ ಹೇಳಿದ ದಿನಗಳನ್ನು ನೋಡಿದ್ವಿ ನಾವು. ಅಲ್ಲಿಂದ ಮುಂದಕ್ಕೇನಾಗಿದೆ ನೋಡಿದ್ದೀವಿ. ಇಲ್ಲಿ ಉದ್ದೇಶಪೂರ್ವಕವಾಗಿ ಸರ್ಕಾರದ ಮಂತ್ರಿಗಳೇ ಒಳಗಡೆ ಜನ ಕಳಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕಾನೂನಿನ ಚೌಕಟ್ಟಿನ ಒಳಗಡೆ ಕೆಲಸ ಮಾಡುವಂಥದ್ದನ್ನು ಮರ್ತಿದ್ದಾರೆ. ಅದರ ಪರಿಣಾಮವೇ ಇಲ್ಲೂ ಈ ಜಿಲ್ಲೆಯ ಒಳಗಡೆನೂ ಬೇರೆ ಬೇರೆ ಘಟನೆಗಳು ನಡೀತಾ ಇರುವಂಥದ್ದು, ಆಗ್ತಾ ಇರುವಂಥದ್ದು ಇದೆಯಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಪೊಲೀಸ್ ಅಧಿಕಾರಿಗಳು ಅರ್ಥ ಮಾಡ್ಕೊಬೇಕು, ಇದು ಇತಿಹಾಸ, ಈ ಸರ್ಕಾರ ಹಿಂಗೆ ಇರಲ್ಲ. ಸೈಕಲ್ ಚಕ್ರ ಇದು, ಅರ್ಧ ಟೈರ್ ತಿರುಗಿದ್ರೆ ಮೇಲಿದ್ದಿದ್ದ ಫೋಕ್ಸ್ ಕೆಳಗೆ ಬರುತ್ತೆ, ಕೆಳಗಿದ್ದಿದ್ದು ಮೇಲೋಗುತ್ತೆ. ಆಗಲೂ ಆ ಚಕ್ರ ಮೇಲೆ ಕೆಳಗೆ ಆಗಿರ್ತದೆ, ಆದರೆ ಇವ್ರು ಇರಲೇಬೇಕಲ್ಲ. ಇದನ್ನು ತಲೆ ಒಳಗೆ ಇಟ್ಕೊಂಡು ಕೆಲಸ ಮಾಡಿ ಅಂತ ಮಾತ್ರ ಅವ್ರಿಗೆ ಹೇಳ್ಬೋದು ನಾವು. ಈ ರವಿಯವ್ರನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳುವಂಥ ಷಡ್ಯಂತ್ರ ಅಂತ ಹೇಳುವಂಥದ್ದೇನಿಲ್ಲ, ಮೇಲ್ನೋಟಕ್ಕೆ ಸಾಬೀತದು. ಬಾರೋ ಮಗನೇ ನೋಡ್ತೀನಿ ಅಂತ ಹೇಳುವಂಥ ಪದಗಳನ್ನು ಉಪಯೋಗಿಸ್ತಾ ಇದ್ರು. ಅವ್ರ ಹಣೆನಲ್ಲಿ ರಕ್ತ ಬರ್ತಾ ಇತ್ತು. ಪೊಲೀಸರು ಟೆರರಿಸ್ಟ್ಗಳಿಗೆ ಬಿರಿಯಾನಿ ಕೊಟ್ಟಿದ್ದು ನೋಡಿದೀವಿ ನಾವು. ಇವರು ಒಳ್ಳೆಯವರು, ನಮ್ಮ ಅಣ್ತಮ್ಮಂದರು ಅಂತ ಯಾರಿಗೆ ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟಿಗೆ ಈ ರಾಜ್ಯದ ಪ್ರತಿಷ್ಠಿತ ಮಂತ್ರಿಯೊಬ್ಬರು ಹೇಳ್ತಾರೆ, ಅವರೆಲ್ಲ ನಮ್ಮ ಅಣ್ತಮ್ಮಂದರು ಅಂತ. ಅಣ್ತಮ್ಮಂದ್ರ ಯಾರಾಗ್ತಾರೆ? ಬಾಂಬಿಟ್ಟವರು. ರವಿ ಹೇಳಿದ್ದಾರೆ ಇಲ್ಲ, ಇವೆರಡನ್ನೂ ಟೆಸ್ಟ್ ಮಾಡೋಕ್ಕಾದ್ರೂ ಸಮಯ ಬೇಕಿತ್ತಲ್ಲ. ಏನು ರವಿಯೇನು ದೇಶ ಬಿಟ್ಟು ಹೋಗೋ ಕ್ಯಾರೆಕ್ಟರ್ ಏನಾಗಿರಲಿಲ್ಲಲ್ಲ. ಒಬ್ಬ MLC, ರಾಜ್ಯದ ಮಾಜಿ ಮಂತ್ರಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಎಲ್ಲಿ ಹೋಗ್ತಾರವರು? ನಿನ್ನೆ ಆ ಗಡಿಬಿಡಿಯಲ್ಲಿ ಸುವರ್ಣಸೌಧದಿಂದ ಎಳ್ಕೊಂಡು ಹೋಗೋ ಕೆಟ್ಟ ಸಂಪ್ರದಾಯ ಮಾಡಿದ್ರಲ್ಲ, ಇದನ್ನು ಸಭಾಪತಿಗಳು ಕ್ರಮ ತಗೊಬೇಕು. ಸಭಾಪತಿಗಳಿಗೆ ಹಕ್ಕಿದೆ. ನನ್ನ ಕೇಳಿದ್ರೆ ಇದೊಂದು ಹಕ್ಕುಚ್ಯುತಿಗೆ ಸ್ಪಷ್ಟವಾದ ಕೇಸ್ ಅಂತ ಹೇಳ್ತೇನೆ ನಾನು.
DCM DKಶಿ ಅವರು ನಿನ್ನೆ ಏನು ಹಲ್ಲೆ ಮಾಡುವಂತ
ನಾನು ಮುಂಚೆನೇ ಹೇಳಿದೆ, ಸರ್ಕಾರವೇ ಮಾಡಿಸಿದೆ, ಮಂತ್ರಿಗಳೇ ಇದರಲ್ಲಿ ಶಾಮೀಲಿದ್ದಾರೆ ಅಂತ. ಅವ್ರು ಇದ್ದಾಗ ಬೇರೆ ಯಾವ ಉತ್ತರ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಅವ್ರದ್ದಲ್ಲದೆ ಇದ್ದಿದ್ರೆ ಇದೊಂದು ಪ್ರಜಾಪ್ರಭುತ್ವಕ್ಕಾದ ಅಪಮಾನ ಅಂತಿದ್ರು. ಇವರು ರಾಷ್ಟ್ರೀಯ ನಾಯಕರು ಸಾರಂಗಿ ಅಂತ ಒಬ್ಬ ಸಂಸದನನ್ನು ದೂಡ್ತಾರೆ. ರಾಷ್ಟ್ರೀಯ ನಾಯಕರು ಯಥಾ ರಾಜ ತಥಾ ಪ್ರಜಾ ಅಂತ ಹೇಳಿದ್ದಂಗೆ ಇದು ಮೇಲಿಂದ ಕೆಳಗೆ ತನಕ ಹಾಗೇ ಇರುತ್ತೆ. ಕಾಂಗ್ರೆಸ್ ಸಂಸ್ಕೃತಿನೇ ಹಾಗಿದೆ. ಅವ್ರ ಹತ್ರ ನೀವು ಬೇರೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.